ಸರ್, ಈಗ ಸಿದ್ದರಾಮಯ್ಯ ಅವ್ರ ಪ್ರಕರಣನ ನ್ಯಾಯಾಲಯ ಕಾಯ್ದಿರ್ತಿದೆ ತೀರ್ಪನ್ನ. ತಾವು ಹಿಂದೆ ಸಲಹೆ ಕೊಟ್ಟಿದ್ರಿ ಒಂದು, ಅದನ್ನ ಕೊಟ್ಟು ರಾಜೀನಾಮೆ ಕೊಟ್ಟು ತನಿಖೆ ನಡೆಸಿ. ಆ ಸಲಹೆ ಇವಾಗಲೂ ಸ್ವೀಕರಿಸಬಹುದಾ ಸಿದ್ದರಾಮಯ್ಯ ಅವರು?
ನಾನು ಅದು ಕೋರ್ಟ್ ಮುಂದೆ ಇರೋದ್ರಿಂದ ಪ್ರಕರಣ ಅದ್ರ ಬಗ್ಗೆ ಕಾಮೆಂಟ್ ಮಾಡೋಕ್ಕೆ ಹೋಗಲ್ಲ. ಇದು ಕೋರ್ಟ್ ಏನು ತೀರ್ಪು ಕೊಡುತ್ತೆ ಅದನ್ನು ಕಾಯೋಣ. ಆದರೆ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಮಾಡಿರುವಂತಹ ಭ್ರಷ್ಟಾಚಾರ ಏನಿದೆ ಅದಕ್ಕೆ ಎಲ್ಲ ದಾಖಲೆಗಳು ಇದ್ದಾವೆ. ಬಳ್ಳಾರಿ ಚುನಾವಣೆಗೆ 20 ಕೋಟಿ ರೂಪಾಯಿ ಹೆಂಡ ಖರೀದಿ ಮಾಡಿರೋದ್ರ ಬಗ್ಗೆ ED charge sheet ಹಾಕಿದೆ. ಮನಿದು ಫುಟ್ ಪ್ರಿಂಟ್ಸು, ಹಣ ಎಲ್ಲೆಲ್ಲಿ ಹೋಗಿದೆ ಅನ್ನೋದ್ರ ಬಗ್ಗೆ ಹೆಜ್ಜೆ ಗುರುತು ಇದೆ, ದಾಖಲೆಗಳು ಸಿಕ್ಕಿದ್ದಾವೆ. ಸಿದ್ದರಾಮಯ್ಯನವರೇ ಸದನದಲ್ಲೇ ಹೇಳಿದ್ದಾರೆ, 187 ಕೋಟಿ ಅಲ್ಲ 89 ಕೋಟಿ ಅಷ್ಟೇ ಅಕ್ರಮವಾಗಿ ಪೋಲಾಗಿರುವಂಥದ್ದು ಅಂತ ಹೇಳಿದ್ದಾರೆ. ಅವರು ಒಬ್ಬ ಕಾನೂನು ಪದವೀಧರರು ಹೌದು, ಹಾಗೂ ಫೈನಾನ್ಸ್ ಮಿನಿಸ್ಟರ್ ಕೂಡ ಹೌದು. ಎನಿ ಫೈನಾನ್ಷಿಯಲ್ ಮಿಸ್ಅಪ್ರೋಪ್ರಿಯೇಷನಿಗೆ ಫೈನಾನ್ಸ್ ಮಿನಿಸ್ಟ್ರು ತಲೆದಂಡ ಆಗಲೇಬೇಕಾಗುತ್ತೆ. ಫೈನಾನ್ಸ್ ಸೆಕ್ರೆಟ್ರಿ, ಚೀಫ್ ಮಿನಿಸ್ಟರು ಮತ್ತು ಚೀಫ್ ಸೆಕ್ರೆಟ್ರಿಗೆ ಈಗ ಆಲ್ರೆಡಿ ನೋಟಿಸ್ ಹೋಗಿರೋದ್ರಿಂದ ಅವರು ಈ ಪ್ರಕರಣದಲ್ಲಿ 100% ಸಿಗ್ತಾರೆ. ರಾಜೀನಾಮೆ ಕೊಡುವಂತಹ ಪರಿಸ್ಥಿತಿ ಅನಿವಾರ್ಯತೆ ಅವ್ರಿಗೆ ಎದುರಾಗುತ್ತೆ. ಮೂಡದಲ್ಲಿ ಅವರು ಕೋರ್ಟಲ್ಲಿ ಏನೇ ಸರ್ಕಸ್ ಮಾಡ್ಬೋದು, ಆದರೆ ವಾಲ್ಮೀಕಿ ಹಗರಣದಲ್ಲಿ ಅವ್ರು ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಅವರೇ ಫೈನಾನ್ಸ್ ಮಿನಿಸ್ಟ್ರು. ಅವರು ಈಗ ಆಲ್ರೆಡಿ ಅವರೇ ಒಪ್ಕೊಂಡ್ಬಿಟ್ಟಿದ್ದಾರೆ, ಸದನದಲ್ಲೇ ಒಪ್ಕೊಂಡಿರೋದ್ರಿಂದ ಅವರು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡುವಂತಹ ಪರಿಸ್ಥಿತಿ ಆದಷ್ಟು ಬೇಗ ನಿರ್ಮಾಣ ಆಗುತ್ತೆ.
ಅಲ್ಲ, ಪರಿಸ್ಥಿತಿ ಬರೋಕ್ಕಿಂತ ಮುಂಚೆನೆ ರಾಜೀನಾಮೆ ಕೊಡ್ಲಿಕ್ಕೆ ಸಲಹೆಯನ್ನ ಕೊಡ್ತಾರೆ. ಯಾಕಂದ್ರೆ ಇದೆಲ್ಲ ಮುಜುಗರಗಳಿಂದ ತಪ್ಪಿಸ್ಕೊಳ್ಳಿಕ್ಕೆ ಸಿದ್ದರಾಮಯ್ಯ ಅವರನ್ನು.
ಅವರು ನನಗಿಂತ ಭಾಳ ಅನುಭವಿ, ದೊಡ್ಡ ರಾಜಕಾರಣಿ. ನಾನೊಬ್ಬ ಚಿಕ್ಕವನಾಗಿ ಅವ್ರಿಗೆ ಹೇಳಿದೆ, 14 ಸೈಟ್ ಸರೆಂಡರ್ ಮಾಡಿ ಸರ್, ಎಲ್ಲರೂ ಸಿಕ್ಕಾಕೊಳ್ತಾರೆ, ಇಡೀ ಪ್ರಕರಣ ಅನ್ನೋದು ತಾರ್ಕಿಕ ಅಂತ್ಯಕ್ಕೆ ಹೋಗುತ್ತೆ ಅಂತ. ಆಗ ಕೊಟ್ಟಂಥ ಒಂದು ಕಾಳಜಿಯುಕ್ತ ಸಲಹೆಯನ್ನೇ ಕೇಳಿಲ್ಲ. ಇನ್ನು ಈ ಸಲಹೆ ಕೇಳಿದ್ರೆ ಅವ್ರು ಕೇಳ್ತಾರ, ನನ್ನ ಮಾತನ್ನು ಒಪ್ತಾರ? ಅವ್ರು ದೊಡ್ಡವರು, ಅವ್ರ ವಿವೇಚನೆ ತಕ್ಕಾಗ ಮಾಡಲಿ, ಆದ್ರೆ ನಾವು ಕಾನೂನು ಹೋರಾಟ ಮಾಡ್ತೀವಿ.
ಸರ್, ಈಗ ಮಹಿಷ ದಸರಾ ವಿಚಾರದಲ್ಲಿ ತಮ್ಮ ಈಗ
ಅದಿನ್ನೂ ಭಾಳ ಟೈಮ್ ಇದೆ,
ಟೈಮ್ ಹತ್ರದಲ್ಲಿದೆ.
ಇರಲಿ ಟೈಮ್. ಅದಕ್ಕೆ ತಾಯಿ ಚಾಮುಂಡಿಗೆ ಅವಮಾನ ಮಾಡಲಿಕ್ಕೆ ನಾನು MP ಆಗಿರಲಿ, MP ಆಗಿಲ್ದಲೇ ಇರಲಿ, ನಾನು ಬಿಡಲ್ಲ. ಬೇರೆಯವ್ರದ್ದು ಯಾರು ಏನೇ ಅವ್ರ ನಿಲುವುಗಳಿರ್ಬೋದು, ಆದರೆ ತಾಯಿ ಚಾಮುಂಡೇಶ್ವರಿಗೆ ಅವಮಾನ ಮಾಡಲಿಕ್ಕೆ BJPಯ ನಾವೆಲ್ಲ ಕಾರ್ಯಕರ್ತರು ಯಾವುದೇ ಕಾರಣಕ್ಕೂ ಬಿಡಲ್ಲ. ನಾವು
ಅಲ್ಲ, ಈ ಸತಿ ಮಹಿಷ ದಸರಾ ಆಗ್ಲಿಕ್ಕೆ ಬಿಡಲ್ಲ.
ಮಹಿಷ ದಸರಾ ಅವ್ರ ಮನೆಯಲ್ಲಿ ಫೋಟೋ ಇಟ್ಕೊಂಡು ಅವ್ರು ಏನು ಬೇಕಾದ್ರೂ ಮಾಡಲಿ. ನಾನು ಹೇಳಿದ್ನಲ್ಲ, ಮನೆಯಲ್ಲಿ ಫೋಟೋ ಇಟ್ಕೊಂಡು ಮೈಸೂನ್ ಥರನೇ ಮಗನ ಕೊಡಲಿ ಅಂತ ದಿನ ಕೇಳ್ಕೊಳ್ಳಿ, ನಮಗೇನು ಬೇಜಾರಿಲ್ಲ. ಆದರೆ ಬೆಟ್ಟದಲ್ಲಿ ಬಿಡಲ್ಲ.